ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿವಶಂಕರ್. ನೋಡಿ, ನಾನು ಇವತ್ತು ಹೇಳ್ತಾ ಇರೋದು ಕತೆ. ಇವರು ಮೇಘಣ್ಣ ಅಂತ ಇಪ್ಪತ್ತೈದು ವರ್ಷದಿಂದ ಆಟೋರಿಕ್ಷಾ ಮೆಕ್ಯಾನಿಕ್ ಆಗಿ ಸೇವೆ ಸಲ್ಲಿಸ್ತಾ ಬಂದಿದ್ದಾರೆ. ಹೆಚ್ಚು ಕಮ್ಮಿ ಒಂದು ಲಕ್ಷ ಮೇಲೆ ಇವರು ಆಟೋಗಳನ್ನ ರಿಪೇರಿ ಮಾಡಿ, ಇಂಜಿನ್ ಕೆಲಸ ಮಾಡಿ ಪರಿಣತಿ ಹೊಂದಿದ್ದಾರೆ. ಎಕ್ಸ್ಪರ್ಟ್, ಫೋರ್ ಸ್ಟ್ರೋಕ್ ಗಾಡಿನಲ್ಲಿ ಎಕ್ಸ್ಪರ್ಟು. ಯಾವುದೇ ಡ್ರೈವರ್ನ ನೀವು ಅಥವಾ ಓನರ್ನ ಕೇಳಿ ನೀವು ಫೋರ್ ಸ್ಟ್ರೋಕ್ ಆಟೋರಿಕ್ಷಾ ಇಂಜಿನ್ ಮಾಡೋದಾಗಲಿ ಕೆಲಸ ಮಾಡೋದಾಗಲಿ ಎಕ್ಸ್ಪರ್ಟ್ ಇವರು. ಇವರು ನಾನು ಇಪ್ಪತ್ತೈದು ವರ್ಷದಿಂದ ಹೆಂಗೆ ನೋಡಿದ್ನೋ ಇವತ್ತು ಹಾಗೇ ಇದ್ದಾರೆ, ಅದೇ ಕೆಲಸ ಮಾಡ್ತಾ ಇದ್ದಾರೆ. ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಯಾರಿಗೂ ಮೋಸ ಆಗದೆ ಇರೋ ರೀತಿ ಕೆಲಸ ಮಾಡ್ತಾರೆ, ಯಾರಿಗೂ ಅನ್ಯಾಯ ಆಗದೆ ರೀತಿ ಕೆಲಸ ಮಾಡ್ತಾರೆ. ಎಷ್ಟು ದುಡ್ಡಿದೆಯೋ ಅಷ್ಟರೊಳಗೆ ಅಡ್ಜಸ್ಟ್ಮೆಂಟ್ ಮಾಡಿ ಕಳಿಸ್ಕೊಡ್ತಾರೆ. ಬೇರೆಯವ್ರ ಥರ ಅಂಗಡಿಗಳಲ್ಲಿ ಹೋಗಿ ಕಮಿಷನ್ ಕೇಳೋದು, ಮತ್ತೊಂದು ಮಾಡೋದು, ಆ ಥರ ಕೆಲಸ ಇವರಲ್ಲ. ಇವರು ಮೇಘಣ್ಣ. ಮೇಘಣ್ಣ ಬೆಂಗಳೂರಿನಲ್ಲಿ ಸಾಮಾನ್ಯವಾಗಿ ಎಲ್ಲ ಆಟೋ ಡ್ರೈವರ್ಗಳಿಗೂ ಗೊತ್ತಿರುತ್ತೆ. ಇವರು ಇರೋದು ಟೋಲ್ ಗೇಟ್ ಹತ್ರ ಅನಸೂಯ ಆಶ್ರಮ ಅಂತ ಇದೆ ಇಂಡಸ್ಟ್ರಿಯಲ್ ಟೌನ್ನಲ್ಲಿ. ಅಲ್ಲಿ ಒಂದು ಶೆಡ್ ಇದೆ. ಆ ಶೆಡ್ನಲ್ಲಿ ಇವರು ಮೆಕ್ಯಾನಿಕ್ ಕೆಲಸ ಮಾಡ್ತಾ ಇದ್ದಾರೆ. ಇವರು ಒಂದ್ಸಲಿ ಮೆಕ್ಯಾನಿಕ್ ಕೆಲಸ ಮಾಡಿದ್ರು ಅಂತ ಹೇಳಿದ್ರೆ ಒಂದು ಎರಡರಿಂದ ಮೂರು ವರ್ಷ ಇಂಜಿನ್ ಕೆಲಸಕ್ಕೆ ಕೈ ಇಕ್ಕಂಗಿರಲ್ಲ. ಅಷ್ಟು ಚೆನ್ನಾಗಿ ಒಳ್ಳೆ ಕೆಲಸಗಾರ ಅನ್ಕೊಬೋದು ನಾವು. ಒಳ್ಳೆ ಕೆಲಸಗಾರ, ಒಳ್ಳೆ ಎಕ್ಸ್ಪರ್ಟ್ ಇದ್ದಾರೆ. ಇಂಥವ್ರ ಹತ್ರ ಕೆಲಸ ಮಾಡಿಸ್ತು ಅಂತ ಹೇಳಿದ್ರೆ ನಿಮಗೂ ಒಳ್ಳೆಯದು. ಅದ್ರ ಜೊತೆಗೆ ಇದೇ ಶೆಡ್ಡಲ್ಲಿ ಟಾಪು ರೂಪಿಂಗ್ ಹೊಡಿಯೋದಂತೆ, ಟಿಂಕರಿಂಗ್ ಕೆಲಸ ಮಾಡೋದು, ಇಂಜಿನ್ ಕೆಲಸ ಮಾಡೋದು, ಪ್ರತಿಯೊಂದು ಎಲ್ಲ ಕೆಲಸಗಳು ಇಲ್ಲಿ ನಡೆಯುತ್ತೆ. ಇಲ್ಲಿ ಮೇಘಣ್ಣಂತವರನ್ನೇ ಎಲ್ಲರೂ ಶ್ರಮಜೀವಿಗಳೇ. ಅವ್ರು ಯಾರಿಗೂ ಮೋಸ ಮಾಡೋದಾಗಲಿ ಅನ್ಯಾಯ ಮಾಡೋದಾಗಲಿ ಮಾಡೋ ಅಂಥ ಈ ಹುಡುಗರಲ್ಲ. ಮೇಘಣ್ಣ ಹಿಂದೂ ಆದರೆ ಅಲ್ಲಿರೋರೆಲ್ಲ ಮುಸ್ಲಿಮ್ಸರು, ಆದರೂ ಅಣ್ಣ ತಮ್ಮದಿರ್ತಾರೆ ಇರ್ತಾರೆ. ಎಲ್ಲರ ಮೈನಲ್ಲೂ ಹರಿಯೋದು ಬ್ಲಡ್ಡೇ ಅಲ್ವೇನ್ರಿ, ಕೆಂಪು ಬ್ಲಡ್ಡೇ ಅಲ್ವಾ, ಕಪ್ಪುದು ಬಿಳಿದು ಬರುತ್ತಾ? ಹಂಗಾಗಿ ಹೊಂದಾಣಿಕೆ ಮಾಡ್ಕೊಂಡು ಒಂದು ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ ನಮ್ಮ ಆಟೋ ಡ್ರೈವರ್ಗಳಿಗೆ. ಆಟೋ ಡ್ರೈವರ್ಗಳು ಇವರು ನಂಬ್ಕೊಂಡಿರ್ತಾರೆ, ಇವ್ರನ್ನ ಆಟೋ ಡ್ರೈವರ್ಗಳು ನಂಬ್ಕೊಂಡಿರ್ತಾರೆ. ಆಟೋ ಡ್ರೈವರ್ಗಳು ಬೆಂಗಳೂರಿನಲ್ಲಿ ಆಟೋ ಓಡಿಸೋದು ತುಂಬ ಕ್ಲಿಷ್ಟಕರವಾಗಿದೆ ಈಗಿನ ಸನ್ನಿವೇಶದಲ್ಲಿ. ಯಾವಾಗ ಇವರು ಬಿ ಟಿ ಎಸ್ನ ಫ್ರೀ ಅಂತ ಬಿಟ್ಟರೋ ಅವತ್ತಿಂದ ಆಟೋ ಡ್ರೈವರು ಮನೆಗಳಲ್ಲಿ ಜೀವನ ಮಾಡೋದು ತುಂಬ ಕಷ್ಟ ಆಗ್ಬಿಟ್ಟಿದೆ. ಒಂದು ಕಡೆ ಓನರ್ಗಳು ಕಿರುಕುಳ, ಒಂದು ಕಡೆ ಪೊಲೀಸವ್ರ ಕಿರುಕುಳ, ಟ್ರಾಫಿಕ್ಕು ಸಾವಿರ ರೂಪಾಯಿ ಫೈನು, ಸಿಗ್ನಲ್ ಜಂಪು ಎಲ್ಲ ಒಂದೊಂದು ಸಾವಿರ ಮಾಡಿರೋದ್ರಿಂದ ಜೀವನ ಯಾಕಪ್ಪ ಬೇಕು ಇದು, ಬೇಗ ಮುಕ್ತಿ ಹೊಂದಿಸ್ಬಿಡೋಣ ಅನ್ನೋವಷ್ಟು ಆಟೋ ಡ್ರೈವರ್ಗಳು ತುಂಬ ಜನ ನನ್ನ ಹತ್ರ ಹೇಳ್ಕೊತಾರೆ. ನಮ್ಮ ಮನೆಯಲ್ಲಿ ಇಷ್ಟು ಕಷ್ಟ ಇದೆ ಸರ್, ನಮ್ಮ ಫ್ಯಾಮಿಲಿಲಿ ಇಷ್ಟು ಕಷ್ಟ ಇದೆ, ಹೆಂಡ್ತಿ ಮಕ್ಕಳು ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಆದರೂ ಜೀವನ ಮಾಡೋದು ತುಂಬ ಕಷ್ಟ ಆಗ್ತಾ ಇದೆ. ಯಾಕೆ ಈ ಥರ ಆಯಿತೋ ಗೊತ್ತಿಲ್ಲ. ಮೊದಲೆಲ್ಲ ಚೆನ್ನಾಗಿದ್ವಿ, ಇತ್ತೀಚೆಗೆ ತುಂಬ ಕಷ್ಟ ಆಗಿರೋದ್ರಿಂದ ಆಟೋ ಡ್ರೈವರ್ಗಳಿಗೆ ಸ್ವಲ್ಪ ಆಟೋ ಟಿಂಕರು, ಪೇಂಟ್ರು ಇವರೆಲ್ಲರಿಗೂ ಸ್ವಲ್ಪ ವ್ಯಾಪಾರನೂ ಡಲ್ ಆಗ್ತಾ ಬರ್ತಾ ಇದೆ. ಆದ್ರೂ ಕೆಲಸ ಮಾಡಿಸ್ಲೇಬೇಕಲ್ಲ, ಎಫ್ ಸಿ ಮಾಡಿಸ್ಲೇಬೇಕಲ್ಲ. ನೋಡಿ, ಇದು ಟಾಪು ಸ್ವಲ್ಪ ಇದಾಗಲಿ, ಅಗಲಾಗಿ ಎಕ್ಸ್ಪೆಂಡ್ ಆಗಲಿ ಅಂದ್ಬಿಟ್ಟು ಈ ಥರ ಬೆಂಕಿನಲ್ಲಿ ಈ ಥರ ಟಾಪ್ ಕಿಡಿತಾರೆ. ಟಾಪ್ ಕಿಡಿದು ಟಾಪ್ ಹೊಡೆದಾಗ ಟೈಟ್ ಬರುತ್ತೆ ಅಂತ, ಟೈಟ್ ಬಂತು ಅಂತ ಹೇಳಿದ್ರೆ ಗಾಡಿ ಲುಕ್ ಕಾಣಿಸುತ್ತೆ ಅಂತ. ಇದನ್ನೆಲ್ಲ ನೋಡಿನೇ ಇಲ್ಲಿ ಜಾಸ್ತಿ ಜನ, ಸುಮಾರು ಜನ ಆಟೋ ಡ್ರೈವರ್ಗಳು ಈ ಕಡೆ ಎಲ್ಲ ಬರೋದು. ಸುಮ್ಮ ಸುಮ್ಮನೆ ಬಂದು ಹೋಗೋದಕ್ಕೆ ಅವ್ರಿಗೂ ಹುಚ್ಚ. ತುಂಬ ಡಿಮ್ಯಾಂಡ್ ಇರ್ತಾರೆ, ಯಾವಾಗಲೂ ಡಿಮ್ಯಾಂಡ್ ಇರ್ತಾರೆ. ಮೇಘಣ್ಣ ಆಗ್ಬೋದು, ಅಥವಾ ಲೈನರ್ ಆಗ್ಬೋದು, ಒಬ್ಬ ಟಿಂಕರ್ ಆಗ್ಬೋದು, ಎಲ್ಲರೂ ಅಷ್ಟೇ, ಎಲ್ಲ ಬ್ಯುಸಿ ಇರ್ತಾರೆ ಪ್ರತಿಯೊಬ್ಬರೂ. ಹಂಗಾಗಿ ನಿಮ್ಗೇನಾದ್ರೂ ಗಾಡಿಗಳು ರಿಪೇರಿ ಮಾಡಿಸ್ಬೇಕು ನೋಡಿ, ಡಿಸೈನು ರೂಪಿಂಗು, ಒಳಗಡೆ ರೂಪಿಂಗ್ ಡಿಸೈನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ರೂಪಿಂಗ್ ಡಿಸೈನು ಚೆನ್ನಾಗಿ ಮಾಡಿರೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ. ಬಟ್ ಗಾಡಿ ಗಾಡಿ ಕಾರ್ ರೂಪಿಂಗು ಅದೆಲ್ಲ ಹೊಡೆದು ಸೀಟು ಫ್ರಂಟು ಬ್ಯಾಕು ಸೀಟು ಎಲ್ಲ ಹೊಡೆದ್ಬಿಟ್ರೆ ಆಮೇಲೆ ಆ ಗಾಡಿ ಲುಕ್ಕೇ ಬೇರೆ ಆಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡಿಕೊಡ್ತಾರೆ, ನೀಟಾಗಿ ಕೆಲಸ ಮಾಡಿಕೊಡ್ತಾರೆ. ಅಡಾವುಡಿ ಕೆಲಸ ಇವ್ರು ಮಾಡೋಕ್ಕೋಗಲ್ಲ. ಇವ್ರನ್ನ ನಂಬಿ ಬನ್ನಿ, ಮೇಘಣ್ಣ ಅವರ ಸ್ನೇಹಿತರನ್ನು ನಂಬಿ ಬನ್ನಿ. ಒಬ್ಬ ಒಳ್ಳೆ ಕೆಲಸಗಾರರು ಇವರು. ಇವ್ರ ಹತ್ರ ನೀವು ಯಾವುದೇ ಕೆಲಸ ಮಾಡಿಸಿದ್ರೂ ಮೋಸ ಆಗಲ್ಲ, ಅನ್ಯಾಯ ಮಾಡೋದಿಲ್ಲ. ಎಲ್ಲ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ತೊಗೊತಾರೆ. ಚಿಕ್ಕ ಹುಡುಗರು ಬರಲಿ, ದೊಡ್ಡವ್ರು ಬರಲಿ, ಡ್ರೈವರ್ ಬರಲಿ, ಓನರ್ ಬರಲಿ, ಯಾರೇ ಬಂದ್ರೂ ಎಷ್ಟು ಬೇಕೋ ಅಷ್ಟರೊಳಗೇನೆ ವ್ಯವಹಾರ ಮಾಡಿ ಕಳಿಸ್ಕೊಡ್ತಾರೆ. ಇಂಥ ಆಟೋ ಸೇವೆ ಮಾಡೋ ಅಂಥ ಡ್ರೈವರು, ಇವರು ಮೆಕ್ಯಾನಿಕ್ಕು, ಟಿಂಕರು, ಲೈನರು ಸಿಕ್ಕಿರೋದು ನಾವು ನಾವು ಪುಣ್ಯ ಅನ್ಕೊಬೇಕು. ಯಾಕೆಂದರೆ ನಮ್ಮ ಏರಿಯಾದಲ್ಲಿ ಇರೋದ್ರಿಂದ ನಮಗೆ ಅವ್ರ ಮೇಲೆ ವಿಶ್ವಾಸ ಜಾಸ್ತಿ. ಇಪ್ಪತ್ತೈದು ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದೀನಿ. ಹಂಗಾಗಿ ನೀವು ದಯವಿಟ್ಟು ನೀವೇನಾದ್ರು ಆಟೋರಿಕ್ಷಾ ಏನಾದ್ರು ರಿಪೇರಿ ಮಾಡಿಸ್ಬೇಕು ಅಂದರೆ ಇವ್ರ ಹತ್ರ ಬಿಡಿ, ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡಿ ನಿಮಗೆ ಕೆಲಸನ ಮಾಡಿಕೊಡ್ತಾರೆ. ಎಲ್ರಿಗೂ ಒಂದೇ, ಎಲ್ರಿಗೂ ನಮಸ್ಕಾರ. ಕನ್ನಡದ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳು. ಈ ಈ ಚಾನಲ್ ಯಾರು ನೋಡ್ತೀರಿ, ಈ ವಿಡಿಯೋ ಯಾರು ನೋಡ್ತೀರಿ, ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಎಲ್ಲ ಆಟೋ ಡ್ರೈವರ್ಗೂ ಇವ್ರ ಸೇವೆ ಸಿಗುವಂತಾಗಲಿ. ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಧನ್ಯವಾದನ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ನಮಸ್ಕಾರ.